Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಮೊದಲನೆಯದಾಗಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಿಮ್ಮೆಲ್ಲರ ಬದುಕಲ್ಲಿ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಇದು ನಮ್ಮ ಜುಂಬಾ ಕ್ಲಾಸ್. ಅಂದರೆ ನಮ್ಮ ಜುಂಬಾ ಕ್ಲಾಸ್ನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ನ ಮಾಡಿದ್ವಿ. ಅದ್ರದ್ದು ವಿಡಿಯೋನ ನೀವು ನೋಡ್ತಾ ಹೋಗ್ತೀರಾ. ಮೊದಲನೇದಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡಿದ್ರಲ್ಲ, ಹಾಗೆಯೇ ಬಂದಾಗ ಎಲ್ಲರನ್ನೂ ಹಾಯ್ ಮಾಡಿಸಿ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ಆಮೇಲೆ welcome drink ಅಂತ ಕೊಟ್ಟರು, ಅದನ್ನೆಲ್ಲ ಕುಡಿದು ನಂತರ ನೋಡಿ ಒಂದು ಸಲ ನಿಮಗೆ ನಮ್ಮ ಜುಂಬಾ ಕ್ಲಾಸ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಆಲ್ಮೋಸ್ಟ್ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ. ಅಂದರೆ ಸೆವೆನ್ ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದರು. ಎಲ್ಲರೂ ಒಬ್ಬೊಬ್ಬರಾಗೆ ಲೇಟ್ ಆಯಿತು ಸ್ವಲ್ಪ ಸ್ಟಾರ್ಟ್ ಮಾಡೋದು. ನೋಡಿ, ಇಲ್ಲಿ ತುಂಬ ಗೇಮ್ಸ್ಗಳಾಗಿರ್ಬೋದು ಮತ್ತು ಆ್ಯಕ್ಟಿವಿಟೀಸ್ ಎಲ್ಲ ನಡೆದಿದೆ. ನಾನಿಲ್ಲಿ ವಾಯ್ಸ್ನ ಕೊಡಲ್ಲ, ಡೈರೆಕ್ಟಾಗಿ ಹಾಗೇ ಒರಿಜಿನಲ್ ಯಾವ ಥರ ನಾವು ಮಾತಾಡಿದ್ದೀವಿ ಅದನ್ನೇ ಹಾಕ್ತೀನಿ, ನೀವು ನೋಡ್ತಾ ಹೋಗಿ.
ಸೊ ಈ ಗೇಮ್ಸ್ ಗೆದ್ರೆ ಸಮಥಿಂಗ್ ಇವ್ರಿಗೆ ಏನಾದ್ರು ಒಂದು ಸಿಗುತ್ತೆ ನಿಮ್ಗೆ, ಏನಾದ್ರು ಒಂದು ಗಿಫ್ಟ್, ಓಕೆನಾ? ಆಯ್ತಾ? ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು. So hip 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 hip. So game start ಮಾಡೋಕ್ಕಿಂತ ಮುಂಚೆ ಯಾರಿಲ್ಲಿ ಸಿಂಗರ್ಸ್? ಸಿಂಗರ್ಸ್ ಯಾರು? ಹಾಡು ಚೆನ್ನಾಗಿ ಹಾಡ್ತೀನಿ ಅಂತ ಯಾರು ಅನ್ಸುತ್ತೆ? ಯಾರಿದ್ದೀರಾ? ಆಂಟಿ, ಹಾಡು ಹಾಡ್ತೀರಾ? ಹಾ.
ನೋಡಿ, ಹಾಡನ್ನು ಕೂಡ ಹಾಡಿದ್ದೀವಿ ನಾವು. ಹಾಡು ಹೇಗಿದೆ ಅಂತ, ಹೇಗೆ ಹಾಡಿದ್ದೀವಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ.
ಗೇಮ್ಸ್ ರೆಡಿ ಆಗೋವರೆಗೆ.
ಇವಾಗ ನೋಡಿ, ಹಾಡೆಲ್ಲ ಹಾಡಿದ ನಂತರ ಹಾಗೆಯೇ ಸ್ವಲ್ಪ ಆ್ಯಕ್ಟಿವಿಟೀಸ್ ಇತ್ತು, ಫನ್ನಾಗಿತ್ತು ಗೇಮ್ಸು. ನಾನು ಇದನ್ನೆಲ್ಲ ವಾಯ್ಸ್ನ ಒರಿಜಿನಲ್ ವಾಯ್ಸ್ ಏನಕ್ಕೆ ಕೊಟ್ಟಿದ್ದೀನಿ ಅಂದರೆ, ಇದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ರೆ ನಿಮಗೆ ಏನೂ ಗೊತ್ತಾಗಲ್ಲ, ಮತ್ತು ಇದರಲ್ಲಿ ಸಾಂಗ್ಸ್ ಏನೂ ಇಲ್ಲದೆ ಇರೋದ್ರಿಂದ ಕಾಪಿರೈಟ್ ಇಶ್ಯೂ ಏನೂ ಆಗಲ್ಲ ಅಂತ ನಾನು ಹಾಗೇನೆ ಒರಿಜಿನಲ್ ವಾಯ್ಸ್ನಲ್ಲಿ ಕೊಟ್ಟಿದ್ದೀನಿ. ನೋಡ್ತಾ ಹೋಗಿ ಎಂಜಾಯ್ ಮಾಡಿ. ಮೊದಲನೇ ಗೇಮ್ ಇದು. ಇದು ಯಾವ ಥರ ಅಂದರೆ, ಅಂದರೆ ಕಣ್ಣಿಗೆ ಬಟ್ಟೆನ ಕಟ್ಟಿ ನಮ್ಮ ಕೈನಲ್ಲಿ ಅಲ್ಲಿ ಇಡ್ತಾರೆ, ಕ್ಲಿಪ್ ಇಡ್ತಾರೆ, ಮತ್ತು ಗ್ಲಾಸ್ಗಳಿರುತ್ತೆ. ಅದನ್ನು ನಮ್ಮ ನಮ್ಮದು ಫುಲ್ಲು ಕವರ್ ಆಗಿರುತ್ತೆ, ಏನೂ ಕಾಣಲ್ಲ. ಆ ಕ್ಲಿಪ್ಪನ್ನ ತೆಗೆದು ಆ ಕ್ಲಿಪ್ಪಿಂದ ಒಂದೊಂದೇ ಗ್ಲಾಸ್ಗಳನ್ನ ನಾವು ತೆಗೆದು ಒಂದರೊಳಗಡೆ ಒಂದನ್ನ ಹಾಕ್ತಾ ಹೋಗಬೇಕು. ಯಾರು ಫಸ್ಟು ಜಾಸ್ತಿ ಹಾಕ್ತಾರೆ ಅಂದರೆ ಸಿಕ್ಸ್ಟಿ ಸೆಕೆಂಡ್ಸ್ ಇರುತ್ತೆ, ಅದು ಅಷ್ಟರಲ್ಲಿ ಯಾರು ಜಾಸ್ತಿ ಹಾಕ್ತಾರೆ ಆ ಟೀಮು ಗೆದ್ದ ಹಾಗೇನೆ. ನೋಡಿ, ಇವಾಗ ನಾನು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಫೈವ್ ಗ್ಲಾಸ್ನ ಹಾಕ್ತೆ ಅನ್ಕೋತೀನಿ. ಮತ್ತು ನನ್ನ ಆಪೋಸಿಟ್ ಅವರು ಕೂಡ ಫೈವ್ ಗ್ಲಾಸ್ನ ಹಾಕಿದ್ರು. ಅಲ್ಲಿಗೆ ಟೈ ಅಪ್ ಆಗಿದೆ ನಮ್ಮದು ಗೇಮು. ಅಲ್ಲಿಂದ ಬಂದರೆ ಇಲ್ಲಿ ಸ್ನ್ಯಾಕ್ಸ್ಗೆ ಪಾನಿಪುರಿ ಮತ್ತು ಮಸಾಲೆ ಪುರಿ ಎಲ್ಲ ರೆಡಿ ಮಾಡ್ಕೋತಾಯಿದ್ರು ನಮ್ಮ ಸರ್ರು. ಅದನ್ನು ಹಾಗೇನೆ ನನ್ನ ಮಗ ವೀಡಿಯೋ ಮಾಡ್ಕೊಂಡಿದ್ದಾನೆ. ಆಲ್ಮೋಸ್ಟ್ ಗೇಮ್ಸ್ ಎಲ್ಲ ಮುಗ್ದ ನಂತರ ಕೇಕ್ ಕಟ್ಟಿಂಗ್ ಎಲ್ಲ ಇರುತ್ತೆ. ನೋಡಿ ಇಲ್ಲಿ ಮಸಾಲೆ ಪುರಿಗೆ ಇವರೆಲ್ಲ ನನ್ನ ಫ್ರೆಂಡ್ಸು ಹಾಗೇನೆ ಹಾಯ್ ಮಾಡ್ತಾಯಿದ್ದಾರೆ. ಎಲ್ಲರೂ ಸರ್ಗೆ ಹೆಲ್ಪ್ ಮಾಡ್ತಾಯಿದ್ರು. ಅಂದರೆ ಮಸಾಲೆ ಪುರಿಗೆಲ್ಲ ಪಾಪ ಅವ್ರ ಜ ಒಬ್ಬರೇ ಮಾಡ್ತಾರೆ ಅಂತ ಹೇಳಿ ಎಲ್ಲನೂ ಅವರು ರೆಡಿ ಮಾಡಿಕೊಡ್ತಾಯಿದ್ರು. ಇಲ್ಲಿ ಸರ್ರು ಹಾಯ್ ಹೇಳ್ತಾ ಇದ್ದಾರೆ. ನಂತರ ಇದು ಇನ್ನೊಂದು ಗೇಮ್ ಫ್ರೆಂಡ್ಸ್. ಇದು ಯಾವ ಥರ ಅಂದರೆ, ಒಂದು ಪ್ಲೇಟ್ ಒಳಗಡೆ ಒಂದು ಬಳೆನ ಇಡ್ತಾರೆ, ಅದರೊಳಗಡೆ ನಮ್ಮ ಕೈಗೆ ಒಂದು ಇಡಿಯಷ್ಟು ಕಡಲೆ ಬೀಜನ ಕೊಡ್ತಾರೆ. ನಮ್ಮ ನಮ್ಮ ತಲೆ ಮೇಲಿಟ್ಟಿರ್ತಾರೆ. ಆವಾಗ ನಾವು ಅದನ್ನು ಹಾಕಿದಾಗ ಆ ಬಳೆ ಒಳಗಡೆ ಎಷ್ಟು ಕಡಲೆ ಬೀಜ ಬಿದ್ದಿರುತ್ತೆ ಅಷ್ಟು ಪಾಯಿಂಟ್ಸು ನಮಗೆ. ಅದರಲ್ಲಿ ನನಗೆ ಮೂರು ಕಡಲೆ ಬೀಜ ಬಿತ್ತು. ಅದೆಲ್ಲ ಫನ್ ಗೇಮ್ಸ್ ಎಲ್ಲ ಮುಗಿಸಿ ನಂತರ ಇವಾಗ ನಾವಿಲ್ಲಿ ಕೇಕ್ ಕಟ್ಟಿಂಗಿಗೆ ಅಂತ ಬಂದಿದ್ದೀವಿ. ಅಲ್ಲೇ ಸ್ವಲ್ಪ ವೀಡಿಯೋಸ್, ಫೋಟೋಸ್ ಎಲ್ಲ ತಗೊಂಡಿದ್ದೀನಿ ನಾನು. ಆದಷ್ಟು ನ್ಯಾಚುರಲ್ ಆಗಿರಲಿ ಅಂತ ಎಲ್ಲನೂ ವಾಯ್ಸ್ ಮ್ಯೂಟ್ ಮಾಡ್ದೇ ನಾನು ಹಾಕಿದ್ದೀನಿ. ಡ್ಯಾನ್ಸ್ ಮಾಡಬೇಕಾದ್ರೆ ಮಾತ್ರ ಇದು ಬರುತ್ತಲ್ವ, ಸಾಂಗ್ಸ್ ಬರುತ್ತೆ, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಅದನ್ನು ಮಾತ್ರ ಮ್ಯೂಟ್ ಮಾಡಿದ್ದೀನಿ. ಇದನ್ನೆಲ್ಲ ನ್ಯಾಚುರಲ್ ಆಗೇ ಹಾಕಿದ್ದೀನಿ, ನೋಡ್ತಾ ಹೋಗಿ. ಓವರಾಲ್ ಆಗಿ ಹೇಳಬೇಕು ಅಂದರೆ ಫ್ರೆಂಡ್ಸ್, ತುಂಬಾ ಎಂಜಾಯ್ ಮಾಡಿದ್ವಿ. ಈ ಥರ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡೋ ಖುಷಿನೇ ಒಂಥರ, ಅದನ್ನು ಹೇಳ್ಕೊಳಕ್ಕಾಗಲ್ಲ. ನೋಡಿ ಇವಾಗ ನಾವು ಎಷ್ಟೊಂದು ಡ್ಯಾನ್ಸ್ ಮಾಡಿದ್ವಿ ಅಂದರೆ ಕಾಲೆಲ್ಲ ನೋವು ಬಂದ್ಬಿಡ್ತು, ತುಂಬಾ ಡ್ಯಾನ್ಸ್ ಮಾಡಿದ್ವಿ. ಮತ್ತು ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ನಾನು ಮ್ಯೂಟ್ ಮಾಡಿ ಹಾಗೇ ಹಾಕಿದ್ದೀನಿ. ನೋಡಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂಥರ ಖುಷಿಯಿಂದನೇ ಶುರುವಾಯಿತು ನಮಗೆ. ನಮ್ಮ ಸರ್ಗೆ ನಾನು ಈ ವಿಡಿಯೋ ಮುಖಾಂತರ ಥ್ಯಾಂಕ್ಸ್ನ ಹೇಳ್ತೀನಿ. ಯಾಕಂದರೆ ನಮಗೆಲ್ಲರಿಗೂ ಈ ಥರ ಸೇರೋದಕ್ಕೆ ಒಂದು ಪ್ಲೇಸ್ನ ಅವರು ನಮಗೆ ಆರ್ಗನೈಸ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ thank you ಅಂತಲೇ ಹೇಳ್ತೀನಿ. ನೋಡಿ ಇವಾಗ ಮತ್ತೆ ಇನ್ನೊಂದು ಡ್ಯಾ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಒಂಥರ ಫನ್ನಿಯಾಗಿತ್ತು ಅಂತಲೇ ಹೇಳ್ಬೋದು ಓವರಾಲ್ ಆಗಿ. ನೀವೆಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಯಾವ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ನ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಮಾಡಿ. ನಂತರ ಡ್ಯಾನ್ಸ್ ಎಲ್ಲ ಮುಗಿದ ನಂತರ ಇಲ್ಲಿ ನಾವು ಕೇಕ್ಸು ಮತ್ತು ಸ್ವೀಟ್ ಎಲ್ಲ ಏನೇನಿತ್ತು ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹೇಳಿ ಇವರು ನಮ್ಮ ಸರ್ ಇದ್ದಾರಲ್ಲ, ಜುಂಬಾ ಟ್ರೈನರ್ ಸರು, ಅವರ ತಾಯಿ ಅವರು ಮತ್ತು ನಾವು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ ಕೇಕ್ನೆಲ್ಲ ಹಾಕೋದಕ್ಕೆ. ನಂತರ ಅದನ್ನೆಲ್ಲ ಹಾಕಿಟ್ಬಿಟ್ಟು ಮತ್ತೆ ಇನ್ನೊಂದು ಸಾಂಗ್ ಹಾಕಿದ್ರು. ಮತ್ತೆ ಜೋಶಲ್ಲಿ ನಾವು ಮತ್ತೆ ಕುಣಿಯೋದಕ್ಕೆ ಹೋದ್ವಿ. ಅದನ್ನು ನಮಗೆ ತಿನ್ನೋದ್ರ ಮೇಲೆ ಕಾನ್ಸಂಟ್ರೇಷನ್ನೇ ಇಲ್ಲ, ನಮಗೆ ಡ್ಯಾನ್ಸ್ ಮಾಡಬೇಕು, ಫೋಟೋ ತೊಗೊಬೇಕು ಮತ್ತು ರೀಲ್ಸ್ ಮಾಡಬೇಕು ಅಂತ ಅಲ್ಲಿ ತುಂಬಾ ಎಕ್ಸೈಟ್ ಆಗಿದ್ವಿ. ಮತ್ತು ಅಲ್ಲಿ ಏನು ಪ್ರಾಬ್ಲಮ್ ಅಂದರೆ ನಾವು ಈ ಥರ ಡ್ಯಾನ್ಸ್ ಮಾಡಿರೋದನ್ನ ಸಾಂಗಲ್ಲಿ ಹಾಕೋಕ್ಕಾಗಲ್ಲ, ಅದೇ ಒಂದು ಬೇಜಾರು. ನೋಡಿ ಓವರಾಲಾಗಿ ಮಾ ಇದು ಮಸಾಲೆ ಪುರಿ ರೆಡಿ ಆಯಿತು ಫಸ್ಟು ಸ್ನ್ಯಾಕ್ಸಲ್ಲಿ ಇದು. ಅದನ್ನು ತಿಂದು ನಂತರ ಅಷ್ಟರೊಳಗಡೆ ಪಾನಿಪುರಿ ಎಲ್ಲ ರೆಡಿ ಮಾಡ್ತಾರೆ. ಇವಾಗ ಎಲ್ಲನೂ ತಗೊಂಡು ಬಂದು ಒಂದು ಕಡೆ ಕೂತ್ಕೊಂಡ್ವಿ ಎಲ್ಲ ತಿನ್ನೋಣ ಅಂತ. ನನ್ನ ಮಗ ಬಂದಿದ್ರಿಂದ ನನಗೆ ಇಷ್ಟೆಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಯಿತು ಫ್ರೆಂಡ್ಸ್. ಇಲ್ಲ ಅಂದಿದ್ರೆ ಎಲ್ಲನೂ ನಾನೇ ವೀಡಿಯೋಸ್ ಮಾಡ್ಕೋತಾ ಕೂತಿದ್ರೆ ನಾನು ಗೇಮ್ಸ್ ಆಡೋದಾಗಿರ್ಬೋದು, ಅದೆಲ್ಲ ಮಾಡೋದಕ್ಕೆ ಆಗಿರ್ಲಿ ಆಗಲ್ಲ. ಕೊನೆಯದಾಗಿ ನಮ್ಮ ಸರ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಒಂದೆರಡು ರೀಲ್ಸು ಕೂಡ ಮಾಡಿದ್ವಿ. ಸಾಂಗ್ ಎಲ್ಲ ಆ್ಯಡ್ ಮಾಡೋದಕ್ಕಾಗಲ್ಲ, ಅದರಿಂದ ನಾನು ಮ್ಯೂಟ್ ಮಾಡಿದ್ದೀನಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಫೋಟೋಸ್ ಎಲ್ಲ ನಾವು ತೊಗೊಂಡಂಥ ಪಿಕ್ಸ್ ಎಲ್ಲ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತಲೇ ಕೇಳ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್. ಬಾಯ್ ಬಾಯ್.